ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಇಂದಿನ ಚಿನ್ನದ ಬೆಲೆ ಎಷ್ಟಿದೆ ಅಂತ ತಿಳಿಸ್ಕೊಡ್ತೀನಿ. ಯಾವ ಯಾವ ನಗರಗಳಲ್ಲಿ ಯಾವ ಯಾವ ಚಿನ್ನದ ಬೆಲೆ ಎಷ್ಟಿದೆ ಅನ್ನೋದ್ರ ಬಗ್ಗೆ ಕೂಡ ನಾನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಹಾಗಾಗಿ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಸ್ನೇಹಿತರೆ, ಈ ನಮ್ಮಲ್ಲಿ ಆಷಾಢ ಮಾಸ ಮುಗ್ದು ಶ್ರಾವಣ ಮಾಸ ಬರ್ತಿದ್ದಂಗೆ ಶುಭ ಕಾರ್ಯಗಳು ಜಾಸ್ತಿ ನಡೀತಾ ಇರ್ತವೆ. ಅಂತಹ ಸಂದರ್ಭದಲ್ಲಿ ಚಿನ್ನವನ್ನು ಕೊಳ್ಳುವವರ ಸಂಖ್ಯೆ ಕೂಡ ಜಾಸ್ತಿ ಆಗಿರುತ್ತೆ. ಸ್ನೇಹಿತರೆ, ಚಿನ್ನವನ್ನು ಕೊಳ್ಳುವವರ ಸಂಖ್ಯೆ ಜಾಸ್ತಿ ಇರುತ್ತೆ. ಹಾಗೆಯೇ ಚಿನ್ನವನ್ನು ಸುರಕ್ಷಿತ ಅಂದ್ಕೊಂಡು ಅದರ ಮೇಲೆ ಹೂಡಿಕೆ ಮಾಡೋರ ಸಂಖ್ಯೆ ಕೂಡ ಜಾಸ್ತಿ ಇರುತ್ತೆ. ಚಿನ್ನದ ಬೆಲೆ ಜಾಸ್ತಿ ಆದಾಗ ಯಾರು ಕೂಡ ಕೊಂಡ್ಕೊಳ್ಳಿಕ್ಕೆ ಹೋಗಲ್ಲ. ಬೆಲೆ ಏರಿಕೆ ಆಗ್ತಾ ಇದೆ ಅಂತ ಯಾರು ಕೂಡ ಕೊಂಡ್ಕೊಳ್ಳಿಕ್ಕೆ ಹೋಗಲ್ಲ. ಆದರೆ ಕೊಂಡ್ಕೊಳ್ಳಿಲ್ಲ ಅಂದರೆ ಇನ್ನೂ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಬೆಲೆ ಏರಿಕೆಯಾಗುವ ಸಾಧ್ಯತೆ ಇರುತ್ತೆ. ಏರಿಕೆ ಪ್ರಮಾಣದಲ್ಲಿ ಹೋಗ್ತಿದೆ ಅಂತ ಗೊತ್ತಾದಾಗ ಏನು ಮಾಡುತ್ತೆ, ಚಿನ್ನದ ಮೇಲೆ ಹೂಡಿಕೆ ಮಾಡುವಂಥವ್ರು ಕೊಂಡ್ಕೊಳ್ತಾರೆ. ಕೊಂಡ್ಕೊಂಡು ಮುಂದಿನ ದಿನಗಳಲ್ಲಿ ಅದರ ಬೆಲೆ ದುಪ್ಪಟ್ಟಾಗುತ್ತೆ. ಸೊ ಆರ್ಥಿಕ ಲಾಭ ಹೆಚ್ಚಾಗುತ್ತೆ ಅನ್ನೋ ದೃಷ್ಟಿಯಿಂದ ಕೊಂಡ್ಕೊತಾ ಇರ್ತಾರೆ. ಅಂಥ ಸಂದರ್ಭದಲ್ಲೇ ಚಿನ್ನದ ಬೆಲೆ ಮತ್ತೆ ಏರಿಕೆ ಜಾಸ್ತಿ ಆಗುತ್ತೆ. ಏಕೆಂದರೆ ಬೇಡಿಕೆ ಎಲ್ಲಿವರೆಗೂ ಜಾಸ್ತಿ ಆಗುತ್ತೋ ಅಂಥ ಸಂದರ್ಭದಲ್ಲಿ ಬೆಲೆ ಏರಿಕೆ ಕೂಡ ಜಾಸ್ತಿ ಆಗುತ್ತೆ. ಈ ಬೆಲೆ ಏರಿಕೆಗೆ ಪ್ರಮುಖ ಕಾರಣ ಅಂದರೆ ಬೇಡಿಕೆ. ಹಾಗಾಗಿ ಇವತ್ತಿನ ಚಿನ್ನದ ಬೆಲೆ ಎಷ್ಟಿದೆ ಅನ್ನೋದನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ 24 ಕ್ಯಾರೆಟ್ ಚಿನ್ನದ ಬೆಲೆ ಎಷ್ಟಿದೆ ಅಂತ ನೋಡೋಣ. ಸ್ನೇಹಿತರೆ, 1 ಗ್ರಾಮ್ 24 ಕ್ಯಾರೆಟ್ ಚಿನ್ನಕ್ಕೆ 10,118 ರೂಪಾಯಿ ಇದೆ. ಇನ್ನು 10 ಗ್ರಾಮ್ 24 ಕ್ಯಾರೆಟ್ ಚಿನ್ನಕ್ಕೆ 1,01,180 ರೂಪಾಯಿ ಆಗುತ್ತೆ. ಇನ್ನು 100 ಗ್ರಾಮ್ 24 ಕ್ಯಾರೆಟ್ ಚಿನ್ನಕ್ಕೆ 10,11,800 ರೂಪಾಯಿ ಆಗುತ್ತೆ. ಇನ್ನು 22 ಕ್ಯಾರೆಟ್ ಚಿನ್ನದ ಬೆಲೆ ಎಷ್ಟಿದೆ ಅಂತ ನೋಡೋದಾದರೆ 1 ಗ್ರಾಮ್ 22 ಕ್ಯಾರೆಟ್ ಚಿನ್ನಕ್ಕೆ 9,275 ರೂಪಾಯಿ ಆಗುತ್ತೆ. 10 ಗ್ರಾಮ್ 22 ಕ್ಯಾರೆಟ್ ಚಿನ್ನಕ್ಕೆ 92,750 ರೂಪಾಯಿ ಆಗುತ್ತೆ. ಇನ್ನು 100 ಗ್ರಾಮ್ 22 ಕ್ಯಾರೆಟ್ ಚಿನ್ನಕ್ಕೆ 9,27,500 ರೂಪಾಯಿ ಆಗುತ್ತೆ. ಇನ್ನು 18 ಕ್ಯಾರೆಟ್ ಚಿನ್ನದ ಬೆಲೆ ಎಷ್ಟಿದೆ ಅಂತ ನೋಡೋದಾದರೆ 1 ಗ್ರಾಮ್ 18 ಕ್ಯಾರೆಟ್ ಚಿನ್ನಕ್ಕೆ 7,589 ರೂಪಾಯಿ ಆಗುತ್ತೆ. ಇನ್ನು 10 ಗ್ರಾಮ್ 18 ಕ್ಯಾರೆಟ್ ಚಿನ್ನಕ್ಕೆ 75,890 ರೂಪಾಯಿ ಆಗುತ್ತೆ. ಇನ್ನು 100 ಗ್ರಾಮ್ 18 ಕ್ಯಾರೆಟ್ ಚಿನ್ನಕ್ಕೆ 7,58,900 ರೂಪಾಯಿ ಆಗುತ್ತೆ. ಇನ್ನು ಭಾರತದ ಕೆಲವೊಂದು ಪ್ರಮುಖ ನಗರಗಳಲ್ಲಿ ಚಿನ್ನದ ಬೆಲೆ ಎಷ್ಟಿದೆ ಅಂತ ನೋಡೋದಾದರೆ ಚೆನ್ನೈ, ಬೆಂಗಳೂರು, ಕೋಲ್ಕತ್ತಾ ಮತ್ತು ಹೈದರಾಬಾದ್, ಮುಂಬೈ, ಕೇರಳ ಮತ್ತು ಪುಣೆನಲ್ಲಿ 1 ಗ್ರಾಮ್ 24 ಕ್ಯಾರೆಟ್ ಚಿನ್ನಕ್ಕೆ 10,118 ರೂಪಾಯಿ ಇದ್ದರೆ 1 ಗ್ರಾಮ್ 22 ಕ್ಯಾರೆಟ್ ಚಿನ್ನಕ್ಕೆ 9,275 ರೂಪಾಯಿ ಇದೆ. ಇನ್ನು ದೆಹಲಿನಲ್ಲಿ ಮಾತ್ರ ಕೊಂಚ ಬೆಲೆ ಜಾಸ್ತಿ ಇದೆ. ಅಂದರೆ 1 ಗ್ರಾಮ್ 24 ಕ್ಯಾರೆಟ್ ಚಿನ್ನಕ್ಕೆ 10,133 ರೂಪಾಯಿ ಇದೆ. ಹಾಗೆ 22 ಕ್ಯಾರೆಟ್ ಚಿನ್ನಕ್ಕೆ 9,290 ರೂಪಾಯಿ ಇದೆ. ಇನ್ನು ವಡೋದರ ಮತ್ತು ಅಹಮದಾಬಾದ್ನಲ್ಲಿ 1 ಗ್ರಾಮ್ 24 ಕ್ಯಾರೆಟ್ ಚಿನ್ನಕ್ಕೆ 10,123 ರೂಪಾಯಿ ಇದ್ದರೆ 1 ಗ್ರಾಮ್ 22 ಕ್ಯಾರೆಟ್ ಚಿನ್ನಕ್ಕೆ 9,280 ರೂಪಾಯಿ ಇದೆ. ಸ್ನೇಹಿತರೆ, ಈ ಕಳೆದ 10 ದಿನಗಳಲ್ಲಿ ಈ ಚಿನ್ನದ ಬೆಲೆ ಎಷ್ಟಿತ್ತು, ಎಷ್ಟು ಪ್ರಮಾಣದಲ್ಲಿ ಜಾಸ್ತಿ ಆಯ್ತಾ ಹೋಯ್ತು ಅಂತ ನೋಡೋದಾದರೆ, ಈ ಆಗಸ್ಟ್ 9ನೇ ತಾರೀಕಿನಲ್ಲಿ 1 ಗ್ರಾಮ್ 24 ಕ್ಯಾರೆಟ್ ಚಿನ್ನದ ಬೆಲೆ 10,300 ರೂಪಾಯಿ ಇದ್ದದ್ದು ಈ ಆಗಸ್ಟ್ 18ನೇ ತಾರೀಕಿನಷ್ಟರಲ್ಲಿ 10,118 ರೂಪಾಯಿಗೆ ಬಂದಿದೆ. ಹಾಗಾಗಿ ಸ್ವಲ್ಪ ಏರಿಕೆಯಂತೂ ಎಲ್ಲೂ ಕಂಡಿಲ್ಲ. ಈ 10 ದಿನಗಳಲ್ಲಿ ಎಲ್ಲೂ ಕೂಡ ಏರಿಕೆಯಾಗಿಲ್ಲ. ಸ್ವಲ್ಪ ಸ್ವಲ್ಪ ಪ್ರಮಾಣವಾಗಿ ಚಿನ್ನದ ಬೆಲೆ ಇಳಿಕೆಯತ್ತನೇ ಸಾಗ್ತಾ ಬಂದಿದೆ. ಇನ್ನು 22 ಕ್ಯಾರೆಟ್ ಚಿನ್ನ ಎಷ್ಟಿತ್ತು ಅಂದರೆ, ಆಗಸ್ಟ್ 9ನೇ ತಾರೀಕು 9,445 ರೂಪಾಯಿ ಇದ್ದಂಥ 22 ಕ್ಯಾರೆಟ್ ಚಿನ್ನದ ಬೆಲೆ ಆಗಸ್ಟ್ 18ನೇ ತಾರೀಕಿನಷ್ಟೊತ್ತಿಗೆ 9,275 ರೂಪಾಯಿಗೆ ಬಂದು ತಲುಪಿದೆ. ಸ್ನೇಹಿತರೆ, ಈ ಶ್ರಾವಣ ಮಾಸದಲ್ಲಿ ಚಿನ್ನದ ಬೆಲೆ ಏರಿಕೆಯಾಗೋದು ಸಹಜ. ಶ್ರಾವಣ ಮಾಸ ಪ್ರಾರಂಭಕ್ಕೂ ಮುನ್ನವೇ ಏರಿಕೆಯ ಬಿಸಿ ಗ್ರಾಹಕರನ್ನು ತಟ್ಟಿತ್ತು. ಆದರೆ ಈ 10 ದಿನದಲ್ಲಿ ಎಲ್ಲೂ ಕೂಡ ಚಿನ್ನದ ಬೆಲೆ ಏರಿಕೆಯಾಗಿಲ್ಲ, ಇಳಿಕೆಯತ್ತನೇ ಸಾಗಿದೆ. ಹಾಗಾಗಿ ಚಿನ್ನ ಮತ್ತು ಬೆಳ್ಳಿಯನ್ನು ಖರೀದಿ ಮಾಡೋರಿಗೆ ತುಂಬಾ ಸೂಕ್ತ ಸಮಯ ಅಂತ ಹೇಳ್ಬೋದು. ಏಕೆಂದರೆ ಈ ಶುಭ ಕಾರ್ಯಕ್ರಮಗಳು ನಡೆಯುವಾಗ ಈ ಚಿನ್ನದ ಅವಶ್ಯಕತೆ ಇದ್ದೇ ಇರುತ್ತೆ. ಏಕೆಂದರೆ ನಮ್ಮ ಭಾರತೀಯರು ಆಭರಣ ಪ್ರಿಯರು ಮತ್ತು ಅಲಂಕಾರ ಪ್ರಿಯರು. ಹಾಗಾಗಿ ಈ ಚಿನ್ನದ ವ್ಯಾಮೋಹ ತುಂಬಾ ಜಾಸ್ತಿ ಇರುತ್ತೆ. ಹಾಗಾಗಿ ಚಿನ್ನ ಖರೀದಿಗೆ ಇದು ಸೂಕ್ತ ಸಮಯ ಅಂತ ಹೇಳ್ಬೋದು. ಸ್ನೇಹಿತರೆ, ನಾನು ಇಲ್ಲಿ ಏನು ನಿಮಗೆ ಬೆಲೆಗಳನ್ನು ತಿಳಿಸ್ಕೊಟ್ಟಿದ್ದೀನೋ ಇದು ಬಂಗಾರದ ಬೆಲೆ ಆಗಿರೋದಿಲ್ಲ. ಬದಲಿಗೆ ಚಿನ್ನದ ಗಟ್ಟಿ ಏನು ಬರುತ್ತಲ್ವ, ಪ್ಯೂರ್ ಬಂಗಾರ ಏನು ಬರುತ್ತಲ್ವ, ಅದರ ಬೆಲೆಯನ್ನು ನಾನಿಲ್ಲಿ ನಿಮಗೆ ತಿಳಿಸ್ಕೊಟ್ಟಿರ್ತೀನಿ. ನೀವು ಚಿನ್ನದ ಅಂಗಡಿಗೆ ಹೋದರೆ, ಬಂಗಾರವನ್ನು ತಗೊಳ್ಳೋದಕ್ಕೆ ಹೋದರೆ, ಯಾವುದೇ ಥರ ಒಡವೆಯನ್ನು ತಗೊಳ್ಳಿಕ್ಕೆ ಹೋದರೆ ಅದಕ್ಕೂ ಈ ಬೆಲೆಗೂ ಕೂಡ ವ್ಯತ್ಯಾಸ ಇರುತ್ತೆ. ಇಲ್ಲಿ 10,000 ರೂಪಾಯಿ 1 ಗ್ರಾಮ್ ಇದ್ದರೆ ನೀವು ಅಂಗಡಿಲಿ ತಗೊಳ್ಳೋಕೆ ಹೋದಾಗ 8,800 ಅಥವಾ 9,000 ಈ ರೀತಿಯಾಗಿ ಚಿನ್ನದ ಬೆಲೆ ಇರುತ್ತೆ. ಏಕೆಂದರೆ ನಿಮಗೆ ಚಿನ್ನವನ್ನು ಬಂಗಾರವನ್ನು ರೆಡಿ ಮಾಡಬೇಕಾದ್ರೆ ಅದಕ್ಕೆ ತಾಮ್ರವನ್ನು ಮಿಕ್ಸ್ ಮಾಡಿಯೇ ಬಂಗಾರವನ್ನು ರೆಡಿ ಮಾಡಬೇಕು. ಯಾವುದೇ ಕಾರಣಕ್ಕೂ ಕೂಡ ಚಿನ್ನಕ್ಕೆ ತಾಮ್ರವನ್ನು ಮಿಕ್ಸ್ ಮಾಡ್ದಲೇ ಒಡವೆಯನ್ನು ರೆಡಿ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ತಾಮ್ರ ಮಿಕ್ಸ್ ಆಗೋದ್ರಿಂದ ಅಲ್ಲಿ ಸ್ವಲ್ಪ ಬೆಲೆ ಕಡಿಮೆ ಆಗುತ್ತೆ. ಆದರೆ ಈ ಬಂಗಾರವನ್ನು ರೆಡಿ ಮಾಡೋದಕ್ಕೆ ಒಂದು ಕೂಲಿ ಚಾರ್ಜಸ್ ಅಂತ ತಗೋತಾರೆ, ಮೇಕಿಂಗ್ ಚಾರ್ಜಸ್ ಅಂತ ತಗೋತಾರೆ. ಈ ಕೂಲಿ ವೇಸ್ಟೇಜು ಇದನ್ನೆಲ್ಲ ಲೆಕ್ಕ ಮಾಡಿಕೊಂಡು ಮತ್ತೆ ನಿಮಗೆ ಆ ರೇಟ್ಗೆ ಪ್ಲಸ್ ಆಗುತ್ತೆ ಅಮೌಂಟು. ಈಗ 10 ಗ್ರಾಮ್ ಚಿನ್ನನ ತಗೊಂಡ್ರೆ ಅಂದರೆ 1 ಗ್ರಾಮ್ ಕೂಲಿ ವೇಸ್ಟೇಜ್ ಅಂತ ಅದಕ್ಕೆ ಎಕ್ಸ್ಟ್ರಾ ಸೇರಿಸ್ತಾರೆ. ಅವಾಗ ಏನಾಗುತ್ತೆ ನಿಮಗೆ, ಈಗ ನಾನು ಇಲ್ಲೇನು ತಿಳಿಸ್ಕೊಟ್ಟಿರ್ತೀನೋ ಹತ್ತತ್ರ ಅದೇ ಬೆಲೆಗೆ 1 ಗ್ರಾಮ್ ಬಂಗಾರದ ಬೆಲೆ ಬಂದು ನಿಲ್ಲುತ್ತೆ. ಆದರೆ ಕೆಲವೊಂದು ನಗರದಿಂದ ನಗರಕ್ಕೆ ಅಥವಾ ಕೆಲವೊಂದು ಅಂಗಡಿಯಿಂದ ಅಂಗಡಿಗೆ ಸ್ವಲ್ಪ ಪ್ರಮಾಣದಲ್ಲಿ ವ್ಯತ್ಯಾಸ ಇರಬಹುದು. ಒಂದು 100 ರೂಪಾಯಿ, 200 ರೂಪಾಯಿ, 300 ರೂಪಾಯಿ ಕೆಲವೊಂದು ವ್ಯತ್ಯಾಸಗಳು ಆಗಬಹುದು. ಆದರೆ ಈ ಬೆಲೆ ಮಾತ್ರ ಇದೇ ಮಟ್ಟದಲ್ಲಿ ಖಂಡಿತ ಇದ್ದೇ ಇರುತ್ತೆ. ಸ್ನೇಹಿತರೆ, ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿನ ಚಿನ್ನದ ಬೆಲೆಯಲ್ಲಿನ ವ್ಯತ್ಯಾಸಗಳ ಬಗೆಗಿನ ಮಾಹಿತಿಯಾಗಿತ್ತು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ.
ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ ಕೂಡ ಎಲ್ಲರೂ ತಪ್ಪದೇ ಈ ವಿಡಿಯೋನ ನೋಡ್ತಾ ಇರಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.